ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಭೂಮಿಗೆ ಅನ್ಯಾಯ ಮಾಡಬೇಕು ಅನ್ನೋ ದೃಷ್ಟಿಯಿಂದಾನೇ ಶ್ರವಣನ ಎತ್ಕಟ್ಟಿದ್ದಾರೆ ದೇವ್ಯಾನಿ ಮತ್ತೆ ಅಶ್ವಿನಿ ಇಬ್ರು ಸೇರಿ. ಯಾಕೆಂದ್ರೆ ಇಲ್ಲಿ ದೇವ್ಯಾನಿ ಅಪರಾಧಗಳು ಒಂದ್ರಿಂದ ಒಂದು ಒಂದ್ರಿಂದ ಒಂದು ಪತ್ತೆ ಹಾಕೋಕೆ ಹಠ ತೊಟ್ಟು ನಿಂತ್ಬಿಟ್ಟಿದ್ದಾನೆ ಅಜಿತ್ತು, ಬಿಡೋದಿಲ್ಲ ಅಂತ ಹೇಳಿ ಛಲದಂಕಮಲ್ನ ಹಾಗೆ. ಜೊತೆ ಇದೆಲ್ಲದ್ರ ಜೊತೆ ಇನ್ನೆಲ್ಲಿ ಜೈಲ್ಗೆ ಹೋದ್ರೆ ನಾನು ನನ್ನ ಮಗಳನ್ನ ನೋಡಕ್ಕಾಗಲ್ಲ, ಈ ಪಿತೂರಿಗಳನ್ನೆಲ್ಲ ಸರ್ವನಾಶ ಮಾಡ್ಬೇಕು ಶ್ರವಣನ ವಂಶನೇ ಅಂತ ಹೇಳಿ ನಿಂತಿದ್ದಾಳೆ. ಇವೆಲ್ಲ ಸಾಧ್ಯ ಆಗೋಲ್ಲ ಅಂತ ಹೇಳಿ ಅಶ್ವಿನಿ ಎತ್ಕಟ್ಟಿ ಅವಳ ಮೂಲಕ ತನ್ನ ಕೆಲಸ ಸಾಧಿಸ್ಕೊಳಕ್ಕೆ ಹೇಗಾದ್ರೂ ಮಾಡಿ ಶ್ರವಣಿಗೆ ಕೋಟ್ ಹಾಕ್ಸು ಅಂತ ಅವ್ನ್ ಶ್ರವಣ್ ಕೋಟ್ ಹಾಕೊಂಡ್ ಸಿದ್ಧನಾಗಿ ಬರ್ತಾನೆ. ಬಂದವನೇ ಅವನ್ನ ಪರಿಪರಿಯಾಗಿ ಬೇಡ್ಕೊಡ್ತಾಳೆ ಪಾಪ, ಎಷ್ಟ್ ಬೇಡ್ಕೊಂಡ್ರು ಕೂಡ ಕೇಳೋದಿಲ್ಲ, ಅಷ್ಟು ಬೇಡ್ಕೊಂಡ್ರು ಕೂಡ ಅವನ ಹಠ ಅನ್ನೋದನ್ನ ಬಿಡೋದಿಲ್ಲ. ಆದ್ರೆ ಇತ್ತ ಸತ್ಯಣ್ಣ ಮಾತ್ರ ಒಳೊಳಗನೆ ಏನ್ ಮಾಡ್ಬೇಕ ಆ ಕೆಲ್ಸನೆಲ್ಲ ಚಾತುರ್ಯದಿಂದ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅವ್ರಿಗೆ ಮೊದ್ಲೇ ದೇವಿಯಾನಿ ಮೇಲೆ ಅನುಮಾನ ಬಂದಿತ್ತು. ಹಾಗಾಗಿ ಭೂಮಿಗೆ ಹೇಳ್ತಾರೆ, ನೀನು ಕೋರ್ಟಿಗೆ ಬರೋದನ್ನ ಅಜಿತ ಇಷ್ಟಪಡೋದಿಲ್ಲ, ಆದ್ರೆ ನೀನ್ ಏನ್ ಮಾಡು, ಮುಖದ ಪೂರ್ತಿ ನೀನ್ ವೇಲ್ ಮುಚ್ಕೊಬಿಡು, ವೇಲ್ ಮುಚ್ಕೊಂಡು ಬಂದ್ರೆ ನೀನ್ ಖಂಡಿತ ಗೊತ್ತಾಗೋದಿಲ್ಲ ಅಜಿತನ್ಗೆ ಅಂತ ಹೇಳಿ ಅವರೇ ಪ್ಲಾನ್ ಮಾಡ್ಕೊಳ್ತಾರೆ. ಪ್ಲಾನ್ ಮಾಡ್ಕೊಂಡು ಅವಳನ್ನ ಕೋರ್ಟಿಗೆ ಕರ್ಕೊಂಡು ಹೋಗ್ತಾರೆ. ಕೋರ್ಟಿಗೆ ಕರ್ಕೊಂಡು ಹೋಗೋದನ್ನ ಎಲ್ಲೋ ಒಂದ್ ಕಡೆ ನೋಡ್ತಾನೆ ಅಜಿತ, ಅವಳು ಬಂದಿರೋದನ್ನ ನೋಡ್ಬಿಟ್ಟು, ಇದೇನ್ ಸತ್ಯಣ್ಣ ನೀವಿಲ್ಲಿ ಕೋರ್ಟ್ ಹತ್ರ, ಅಯ್ಯ ಇದೇನಪ್ಪ ನಾನ್ ನಿನ್ ನೋಡ್ಲಿಲ್ವಲ್ಲ ಅಜಿತ, ನಾನ್ ಕೋರ್ಟಿಗೆ ಬಂದಿದ್ದೀನಪ್ಪ ಲಾಯರ್ ಆಗಿ. ಸರಿ ಸತ್ಯಣ್ಣ, ಆದ್ರೆ ನನ್ ಭೂಮಿ ನೋಡಿದ್ಮೇಲೆ ಇಲ್ವಲ್ಲ ಬಂದಿಲ್ವಲ್ಲ, ಪಲ್ಲವಿ ಬರ್ತಾರೆ, ಪಲ್ಲವಿನ ಕೇಳ್ತಾರೆ, ಇಲ್ವಲ್ಲ ಬಂದಿಲ್ವಲ್ಲ ಅಂದ್ರೆ ಸರಿ ಲಕ್ಷ್ಮಿ ಅಕ್ಕ, ಲಕ್ಷ್ಮಿ ಅಕ್ಕನ್ ಕೇಳ್ತಾರೆ, ಇಲ್ಲ ಬಂದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಒಳಗಡೆ ವಿಚಾರಣೆ ನಡೀತಾ ಇರ್ತದೆ. ವಿಚಾರಣೆ ನಡಿಬೇಕಾದ್ರೆ ಶ್ರವಣ ವಿಚಾರಿಸ್ತಾನೆ. ಆ ವಿಚಾರಣೆ ಮಾಡ್ತಿದ್ದಾಗೇನೆ ಇಲ್ಲಿ ಭೂಮಿ ಬಂದು ಕಟ್ಕಟೆನಲ್ಲಿ ಸಾಲ್ನಲ್ಲಿ ಇನ್ನೇನ್ ನಿಂತ್ಕೋಬೇಕು ಅಷ್ಟರಲ್ಲಿ ಭಾಗ್ಯಮ್ಮನ್ ಕರೀತಾರೆ. ಭಾಗ್ಯಮ್ಮನ್ ಕರೆದಾಗ ಭಾಗ್ಯಮ್ಮನ್ ವಿಚಾರಣೆ ಮುಂದುವರಿಸ್ತಾರೆ. ನಿಮ್ಮ ಗಂಡ ಕೊಲೆ ಆಗಿರೋದಕ್ಕೆ ನೀವೇ ಕಾರಣ ಅಂತ ಹೇಳಿ ನೀನು ಒಳಗೆ ಖುಷಿ ಪಟ್ಟಾಡ್ತಾನೆ ಭದ್ರ, ನನ್ ಮೇಗ್ಲ ಕೇಸೆಲ್ಲ ಪರಿಹಾರ ಆಗುತ್ತೆ ಇವತ್ತಿಗೆ ಅಂತ ಹೇಳಿ, ನೀನೇ ಕಾರಣ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆ ಹೇಳೋದ್ರ ಜೊತೆಗೆ ಭಾಗ್ಯಮ್ಮನ್ ಬಾಯ್ ಬಿಡ್ಸಕ್ ಹೊರಡ್ತಾನೆ. ನೀನೇ ಖಂಡಿತ ನೀನೇ ಈ ಕೊಲೆನ ಮಾಡಿರೋದು, ದುರುದ್ದೇಶದಿಂದನೇ ನೀನು ಈ ಕೊಲೆಯನ್ನ ಮಾಡಿದೀಯಾ ಅಂತ ಹೇಳಿ ಅವಳ ಮೇಲೆ ಇಲ್ಲ ಸಲ್ಲದ ಆರೋಪನ ಹೊರ್ಸೋಕ್ ಪ್ರಾರಂಭಿಸ್ತಾನೆ ಶ್ರವಣು. ಭದ್ರನಿಗೆ ಮಾತ್ರ ಹೇಳಿ ಕಸದಳ ಅಷ್ಟೊಂದು ಖುಷಿ ಪಡ್ತಾನೆ ಒಳೊಳಗೇನೆ. ಈ ಕಡೆ ಅಜಿತ್ ಬರ್ತಾನೆ ಕಟಕಟೆಗೆ. ಅಜಿತ್ ಬಂದ್ಮೇಲೆ ಅಜಿತನ್ನ ಪ್ರಶ್ನೆ ಮಾಡ್ತಾನೆ ಶ್ರವಣ, ಮಿಸ್ಟರ್ ಅಜಿತ್ ನಾರಾಯಣ್, ನಿಮ್ಗೆ ಈ ಭಾಗ್ಯಮ್ಮ ಏನಾಗ್ಬೇಕು? ಹಾಗಂತಿದ್ದಾಗೇನೆ ಭೂಮಿ ಇಲ್ಲಿ ಕೂತಿರ್ತಾಳೆ. ಆ ಕೂತಿರೋ ಭೂಮಿ, ಅಯ್ಯೋ ದೇವ್ರೇ, ಯಾವುದೇ ಕಾರಣಕ್ಕೂ ನಮ್ಮ ಅತ್ತೆ ಅಂತ ಹೇಳಿ ಹೇಳ್ದಲೇ ಇರ್ಲಪ್ಪ, ನಮ್ ಸಂಬಂಧ ಬಹಿರಂಗ ಪಡಿಸ್ತಾ ಇರ್ಲಿ ಸಾಹೇಬ್ರು, ಇನ್ನು ಅಮ್ಮ ಬಹಳ ನೊಂದ್ಕೊಬಿಡ್ತಾಳೆ ಅಂತ ಹೇಳಿ ಒಳೊಳಗೆ ಬೇಸರ ಪಟ್ಕೊಳ್ತಾ ಇರ್ತಾಳೆ. ಸತ್ಯಣ್ಣನಿಗೂ ಕೂಡ ಅಯ್ಯೋ ಏನ್ ಮಾಡೋದು ಅಂತ ಹೇಳಿ ಅವರು ಕೂಡ ಆ ಬೇಸರ ಪಟ್ಕೊಳ್ತಾ ಇರ್ತಾರೆ. ಆದ್ರೆ ಅಜಿತ ಹೇಳ್ತಾನೆ, ಅಲ್ಲ ಮಾವ, ನಿಮ್ಗೆ ಸಂಬಂಧ ಏನು ಅಂತ ಗೊತ್ತಿದೆ, ಮತ್ತೆ ಅದೇ ಪ್ರಶ್ನೆ ಮಾಡ್ತೀರಲ್ಲ ಅಂತ ಅಂತಿದ್ದಾಗೇನೆ ಶ್ರವಣ್, ನೋಡಿ ಮಿಸ್ಟರ್ ಅಜಿತ್ ನಾರಾಯಣ್, ನಾನಿಲ್ಲಿ ಲಾಯರ್ ಆಗಿ ಬಂದಿದ್ದೀನಿ, ನಿಮ್ಮ ಮಾವನಾಗಿ ಬಂದಿಲ್ಲ. ನೀವು ಕೂಡ ನೀವಿಲ್ಲಿ ಸಾಕ್ಷಿಯಾಗಿ ಬಂದಿದ್ದೀರಾ, ಅದಷ್ಟೇ ನಿಮ್ಮ ಕೆಲಸ. ಆ ಸಾಕ್ಷಿ ಹೇಳ್ಬಿಟ್ಟು ನೀವು ಹೊರಡ್ತಾ ಇರ್ಬೋದು ಅಂತ ಹೇಳಿ ಹೇಳ್ತಾನೆ. ಆದ್ರೂ ಕೂಡ ಅಜಿತನಿಗೆ ಬಹಳ ನೋವಾಗ್ತದೆ. ಮತ್ತೆ ಅವನು ನ್ಯಾಯಾಧೀಶರಲ್ಲಿ ಕೇಳ್ಕೊಳ್ತಾನೆ ಶ್ರವಣ್, ನಾನು ಇದನ್ನೆಲ್ಲ ವಿಚಾರಣೆ ಮಾಡ್ಲಿಕ್ಕೆ ನನಗೆ ಅನುಮತಿ ಕೊಡ್ಬೇಕು ಅಂತ ಅಂದಾಗ ಅದಕ್ಕೆ ಜಡ್ಜ್ ಸಾಹೇಬ್ರು, ನ್ಯಾಯಾಧೀಶರು, ಆಗ್ಲಿ ನಿನ್ಗೆ ಅನುಮತಿ ಇದೆ ವಿಚಾರಣೆ ಮಾಡ್ಲಿಕ್ಕೆ ಅಂತೇಳಿ ಅನುಮತಿಯನ್ನ ಕೊಡ್ತಾರೆ. ಅದ್ರಂತೆ ಅವನು ವಿಚಾರಣೆ ಮುಂದುವರಿಸ್ತಾನೆ. ಆದ್ರೆ ಬಹಳ ನೊಂದೋಗ್ತಾಳೆ ಭೂಮಿ, ಅಜಿತ ಬಹಳ ಬೇಸರ ಪಟ್ಕೊಳ್ತಾರೆ. ಯಾಕೆಂದ್ರೆ ಮನೆಯಲ್ಲಿ ಈಗಾಗ್ಲೇ ಎಷ್ಟು ಪರಿಪರಿಯಾಗಿ ಕಾಲಿಗೆ ಬಿದ್ದೆಲ್ಲ ಬೇಡ್ಕೊಂಡ್ರು ಕೂಡ ಅವನು ಜಗ್ಗಿರೋಲ್ಲ, ಅಷ್ಟು ಆಟ ಮಾಡ್ಕೊಂಡು ನಿಂತಿರ್ತಾನೆ. ಇಲ್ಲಿ ಪಾಪಿ ದೇವಯಾನಿ ಆ ಕಡೆಗೆ ಸನ್ನೆ ಮಾಡ್ತಾಳೆ ಅಶ್ವಿನಿಗೆ, ಒಪ್ತಂಗ್ ಮಾಡೋದಳ. ಯಾಕೆ ಹಿಂದಿನ ಘಟನೆ ಎಲ್ಲ ಅವಳು ಜ್ಞಾಪಿಸ್ತಾ ಇರ್ತಾಳೆ ಭೂಮಿ, ನನ್ನ ಮಗಳು ಅಂದಿದ್ರಿ, ಮಗಳ ತರ ನೋಡ್ಕೊಂಡ್ರಿ, ನಿಮ್ಮನ್ನ ಆಗ್ಲಿಂದ ಕೂಡ ನನ್ನ ಅಪ್ಪ ಅಂತ ಅಪ್ಪನ ಸ್ಥಾನದಲ್ಲಿ ಇಟ್ಟಿದ್ದೀನಿ ಅಂತ ಎಲ್ಲ ಏತ ಹೇಳ್ತಾ ಇರ್ತಾಳಲ್ಲ. ಆ ಭಾವನಾತ್ಮಕವಾದಂತ ಸಂಬಂಧ ಹೇಳ್ತಿದ್ದಾಗನೇ ಇಲ್ಲೆಲ್ಲ ದೇವಯಾನಿಗೆ ಭಯ ಶುರುವಾಗ್ತದೆ. ಅಲ್ಲಲ್ಲೇ ಪ್ಯಾಚಪ್ ಮಾಡಿ ಭೂಮಿ ವಿರುದ್ಧ ನಿಲ್ಲೋಗ್ ಮಾಡ್ಬಿಡ್ತಾರೆ. ಆದ್ರೆ ಅಜಿತ್ ಮಾತ್ರ ಹಠ ತೊಟ್ಟು ನಿಂತ್ಕೊಳ್ತಾನೆ. ನೋಡು, ಇವತ್ತು ನೀವು ನಿಮ್ ನಿಮ್ಮ ನನ್ನ ನಡುವೆ ನಡೀತಾ ಇರ್ತಕ್ಕಂತ ಈ ಯುದ್ಧ ಧರ್ಮ ಯುದ್ಧ, ಈ ಧರ್ಮ ಯುದ್ಧದಲ್ಲಿ ಗೆಲುವು ಧರ್ಮದ ಕಡೆಗೇನೆ. ನಾನು ಖಂಡಿತ ಭೂಮಿ ಅಮ್ಮ ಭಾಗ್ಯಮ್ಮನನ್ನ ನಾನು ಗೆಲ್ಸೆ ಗೆಲ್ಲಿಸ್ತೀನಿ, ಈ ಕೇಸಲ್ಲಿ ನಾವು ಗೆದ್ದೆ ಗೆಲ್ತೀವಿ ಅಂತೇಳಿ ಭೂಮಿನ ಕರ್ಕೊಂಡು ಹೋಗಿರ್ತಾರೆ. ಅದಾದ್ಮೇಲೆ ಇವರೆಲ್ಲ ಕೋರ್ಟ್ ಹೋಗ್ತಾರೆ. ಕೋರ್ಟ್ ಹೋಗ್ತಿದ್ದಾಗೇನೆ ಅಪ್ಪು ಬರ್ತಾಳೆ ಪಲ್ಲವಿ ಹತ್ರ. ಬಂದ್ಬಿಟ್ಟು, ಪಲ್ಲವಿ ಅಕ್ಕ ಏನ್ ಅಡ್ಗೆ ಮಾಡ್ತಾ ಇದ್ದೀರಾ? ಪಲ್ಲವಿ ಹೇಳ್ತಾರೆ, ಮಾಮೂಲು ದಿನ ಏನ್ ಅಡ್ಗೆ ಮಾಡ್ತಾ ಇದ್ರೆ ಅದನ್ನೇ ಮಾಡ್ತಾ ಇದೀನಿ ಅಪ್ಪು ಅಂತ ಅಂದಾಗ ಅದಕ್ಕೆ ಅಪ್ಪು ಹೇಳ್ತಾಳೆ, ಇಲ್ಲ ಪಲ್ಲವಿ ಅಕ್ಕ, ಇವತ್ತು ನೀವು ವಿಶೇಷವಾದ ಅಡ್ಗೆ ಮಾಡ್ಬೇಕು. ಪಲ್ಲವಿ ಕೇಳ್ತಾರೆ, ಏನ್ ವಿಶೇಷ ಇವತ್ತು ಅಂತದ್ದು? ಹಬ್ಬ ಇಲ್ಲ, ಹರಿದಿನ ಇಲ್ಲ, ಯಾರು ಬರ್ತಡೆ ಅಥವಾ ಮದ್ವೆ ಆದ ದಿನ ಎಂತದ್ದು ಇಲ್ವಲ್ಲ, ಯಾಕೆ ಅಪ್ಪು ಅಂತ ಅಂದಾಗ ಅದಕ್ಕೆ ಅಪ್ಪು ಹೇಳ್ತಾಳೆ, ಮಾ ಪಲ್ಲವಿ ಅಕ್ಕ, ನಾನು ಹೇಳಿದಷ್ಟು ಮಾಡಿ, ಇವತ್ತು ಹಬ್ಬದ ವಿಶೇಷ ಮಾಡಿ, ಎಲ್ಲ ಸಿಹಿ ತಿಂಡಿ ಎಲ್ಲ ಏನ್ ಹಬ್ಬದಲ್ಲಿ ಮಾಡ್ತೀರ ಅದೆಲ್ಲ ಅಡ್ಗೆನ ಮಾಡಿ, ಸಿಹಿನೂ ಕೂಡ ಮೊದಲು ಮಾಡಿ, ಇವತ್ತು ಹಬ್ಬ ಆಚರಿಸೋಣ ಅಂತ ಹೇಳಿದಾಗ ಅದಕ್ಕೆ ಪಲ್ಲವಿ ಯಾತಕ್ಕೆ ಅಪ್ಪು ಅಂತ ಅಂದಾಗ ಅವಳ ಅಪ್ಪು ಹೇಳ್ತಾಳೆ, ಇವತ್ತು ನಮ್ಮ ಮಾವ ಮೊದಲನೇ ಬಾರಿಗೆ ಕೋರ್ಟ್ ಮೆಟ್ಲತ್ತಿದ್ದಾರೆ, ಅದು ಕೂಡ ಈ ಮನೆ ಸೊಸೆ ವಿರುದ್ಧವಾಗಿ ಕೇಸನ್ನ ತಗೊಂಡಿದ್ದಾರೆ, ಹಾಗಾಗಿ ಅವರು ಜಯಶಾಲಿ ಆಗ್ಲಿ ಅಂತ ಹೇಳಿ ಜಯಶಾಲಿಯಾಗಿ ಬರ್ತಾರೆ, ಹಾಗಾಗಿ ಇವತ್ತು ಹಬ್ಬದ ಅಡ್ಗೆ ಜೊತೆಗೆ ಸಿಹಿ ಊಟ ಪಲ್ಲವಿ ಅಕ್ಕ ಅಂದಾಗ ತಕ್ಷಣ ಸಂಗೀತ ಬರ್ತಾರೆ. ಸಂಗೀತ ಬಂದ್ಬಿಟ್ಟು ಅಪ್ಪನ ಕೇಳ್ತಾರೆ, ಏನೇ ಅಪ್ಪು, ನಿನಗ್ ಸ್ವಲ್ಪನಾದ್ರೂ ಕರುಣೆ ಅನುಕಂಪ ಅನ್ನೋದೇ ಇಲ್ವೇನೆ? ಇಷ್ಟು ಮಾನವೀಯತೆ ಕಳ್ಕೊಂಡು ಅಮಾನುಷವಾಗಿ ವರ್ತಿಸ್ತೀಯಲೆ, ಎಲ್ಲಾದ್ರೂ ಮನೆ ಸೊಸೆ ನಿಮ್ಮ ಅತ್ತಿಗೆ ಕಣೆ, ಆ ಅವಳ ತಾಯಿ ವಿರುದ್ಧ ಕೇಸ್ ತಗೊಂಡು ಗೆದ್ದು ಬರ್ಲಿ ಅಂತ ಕೆಟ್ಟದ್ ಬಯಸ್ತೀಯಲ್ಲ, ಸರಿನಾ ನೀನು ಹೀಗ್ ಮಾಡೋದು ಅಂತೇಳಿ ಸಂಗೀತ ಆ ಅಪ್ಪುನ ದಬಾಯಿಸ್ತಾರೆ. ದಬಾಯಿಸಿದಾಗ ಅಪ್ಪು ಹೇಳ್ತಾಳೆ, ಅಮ್ಮ ನಿನಗ್ ಸೊಸೆ ಇರ್ಬೋದು ಆಯ್ತಾ, ನನಗೇನು ಸಂಬಂಧ ಇಲ್ಲ, ನಾನು ನಮ್ಮ ಮಾವನ್ ಪರಾನೇ ಆಯ್ತಾ, ನಮ್ಮ ಮಾವ ಗೆದ್ದು ಬರ್ಬೇಕು ಈ ಕೇಸ್ನಲ್ಲಿ, ಅದಕ್ಕೆ ನಾನು ಹಬ್ಬದ ಅಡುಗೆ ಮಾಡ್ ತೀರಿಸ್ತಾ ಇದ್ದೀನಿ ಅಂದಾಗ ಸಂಗೀತ, ಥು ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಇಲ್ಲ ನಿನಗೆ, ಏನ್ ಹೇಳ್ಬೇಕು, ಏನಕ್ಕಾದ್ರೂ ಬಂದಿದ್ಯಾ ಈ ಮನೆಗೆ ಅಂತ ಹೇಳಿ ಶಪಿಸ್ತಾರೆ. ಈ ಕಡೆ ಕೋರ್ಟ್ನಲ್ಲಿ ಹಾಗೇನೆ ತೀರ್ಪು, ಏನ್ ತೀರ್ಪು ಬರ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ವಿಚಾರಣೆ ನಡೀತಾ ಇದೆ. ಆ ವಿಚಾರಣೆಯಲ್ಲೇ ಬಹಳಷ್ಟು ಬೇಸರ ಮಾಡ್ತಾ ಇದ್ದಾನೆ ಶ್ರವಣ. ಆದ್ರೆ ಅದಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಎದೆಗುಂದದೆ ಅಜಿತ ನಿಂತಿದ್ದಾನೆ. ಜೊತೆಗೆ ಅಜಿತನಿಗೆ ಭೂಮಿಗೆ ಪರವಾಗಿ ಸತ್ಯಣ್ಣ ಇರೋವರೆಗೂ ಕೂಡ ಸೋಲ್ಲಿಕ್ಕೆ ಎಲ್ಲಿಗೆ ಸಾಧ್ಯ, ಖಂಡಿತ ಗೆಲುವೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.